Agni, forever on fire.
ಚೀನಾದಲ್ಲಿ H M P V virus ಭೀತಿ ಹೆಚ್ಚಾಗ್ತಾ ಇದೆ. ರಾಜ್ಯ ಆರೋಗ್ಯ ಇಲಾಖೆಯಿಂದ ಈಗ ಅಲರ್ಟ್ ಸೂಚನೆಯನ್ನು ಕೊಡಲಾಗಿದೆ. ಕರ್ನಾಟಕದಲ್ಲಿ ಎಚ್ ಎಂ ಪಿ ವಿ ರೋಗ ಪತ್ತೆಯಾಗಿಲ್ಲ ಅಂತ ಸ್ಪಷ್ಟನೆ ನೀಡಿದ್ದಾರೆ. ಸಾಮಾನ್ಯ ಶೀತ, ಜ್ವರ, ಅದೇ ರೀತಿಯಾಗಿ ತಲೆನೋವು ಸೇರಿದಂತೆ ಅನೇಕ ಲಕ್ಷಣಗಳು ಕಂಡು ಬಂದಿದಾವಲ್ಲ, ಆ ಲಕ್ಷಣಗಳೇನಾದ್ರೂ ಈ ಒಂದು ಎಚ್ ಎಂ ಪಿ ವಿ ವೈರಸ್ನ ಲಕ್ಷಣಗಳ ಅನ್ನೋದ್ರ ಬಗ್ಗೆ ಈಗ ಪರಿಶೀಲನೆ ಆಗಿರೋದು, ಪರೀಕ್ಷೆ ಆಗಿರೋದು. ಬಟ್ ಅದು ಆ ರೀತಿಯ ವೈರಸ್ ಅಲ್ಲ ಅನ್ನುವಂಥ ಸ್ಪಷ್ಟನೆ ಸಿಕ್ಕಿದೆ. ಈ ಬಗ್ಗೆ ಯಾರು ಕೂಡ ಆತಂಕ ಪಡೋದು ಬೇಡ, ಕೆಲವು ಸಲಹೆಗಳನ್ನ ನೀಡಿದೆ ಆರೋಗ್ಯ ಇಲಾಖೆ. ಅಂದ್ರೆ H M P V virus ಈಗಾಗಲೇ ಚೀನಾದಲ್ಲಿ ಕಾಣಿಸ್ಕೊಳ್ತಾ ಇದೆ ಅನ್ನುವಂಥ ಸುದ್ದಿ ಹರಡ್ತಾ ಇದ್ದಂತೆ ಚೀನಾ ಒಂದಷ್ಟು ಸ್ಪಷ್ಟನೆ ಕೊಡ್ತು, ಇದು H M P V virus ಅಲ್ಲ ಅಥವಾ ಯಾವ ವೈರಸ್ಸು ಅಲ್ಲ, ತನ್ನ ಒಂದು ಪ್ರವಾಸೋದ್ಯಮ ಇಲಾಖೆಗೆ ಪೆಟ್ಟು ಬೀಳಬಾರ್ದು ಅನ್ನುವಂಥ ಕಾರಣಕ್ಕೆ ಒಂದು ಮಾಧ್ಯಮ ಗೋಷ್ಠಿ ಪ್ರಕಟಣೆಯನ್ನು ಕೂಡ ಮಾಡ್ತು. ಬಟ್ ಈಗ ಚೀನಾ ಕೊಟ್ಟಿರುವಂಥ ಹೇಳಿಕೆಯನ್ನೇ ನಂಬ್ಕೊಂಡಿರೋದಕ್ಕಾಗಲ್ಲ. ಆ ವೈರಸ್ ಅಂತಹ ವೈರಸ್ ಅಲ್ಲಿ ಇದ್ರೂ ಕೂಡ ಚೀನಾದವರು ಕಳ್ಳಾಟ ಆಡ್ತಾರೆ ಅನ್ನುವಂಥ ಆರೋಪ ಇದೆ. ಈಗಾಗಲೇ ಆ covid ವೈರಸ್ ಇಂದ ಸಾಕಷ್ಟು ಸಾವು ನೋವುಗಳಾಗಿದ್ದಾವೆ. ಹಾಗಾಗಿ ಕರ್ನಾಟಕ ರಾಜ್ಯ ಈಗ ಎಚ್ಚೆತ್ಕೊಂಡಿದೆ. ಅಂತಹ ವೈರಸ್ ಏನಾದ್ರೂ ನಮ್ಮ ರಾಜ್ಯದಲ್ಲಿ ಯಾರಿಗಾದ್ರೂ ಅಟ್ಯಾಕ್ ಆಗಿದ್ಯಾ, ಪತ್ತೆ ಆಗ್ತಾ ಇದೆಯಾ ಅಂತೇಳಿ ಪತ್ತೆ ಮಾಡಿದಂಥ ಸಂದರ್ಭದಲ್ಲಿ ಅಂತಹ ಯಾವುದೇ ವೈರಸ್ ಕಂಡು ಬಂದಿಲ್ಲ. ಬಟ್ ಆದಷ್ಟು ಜಾಗರೂಕತೆಯಿಂದ ಇರಬೇಕಾಗುತ್ತೆ. ಯಾಕೆಂದ್ರೆ ಚೀನಾದವರು ಬೇರೆ ಎಲ್ಲೋ ಹೋಗಿರ್ತಾರೆ, ಬೇರೆ ದೇಶದವ್ರು ಚೀನಾಗೆ ಹೋಗಿರ್ತಾರೆ, ಅವ್ರು ನಮ್ಮ ದೇಶಕ್ಕೆ ಬರ್ತಾರೆ, ಅಂತಹ ಸಾಧ್ಯತೆಗಳಿರುತ್ತೆ, ಅವರಿಂದ ನಮಗೆ ಹರಡುವಂಥ ಸಾಧ್ಯತೆಗಳು. ಹಾಗಾಗಿ ಒಂದಷ್ಟು ಆರೋಗ್ಯ ಇಲಾಖೆ ಸಲಹೆಗಳನ್ನ ಕೊಟ್ಟಿದೆ. ಶೀತ ಜ್ವರದ ಲಕ್ಷಣಗಳಿದ್ರೆ ಎಚ್ಚರವನ್ನ ವಹಿಸಬೇಕಾಗುತ್ತೆ. ಮತ್ತೆ ಶೀತ ಇತ್ತು, ಜ್ವರ ಇತ್ತು ಅಂದ್ರೆ ಕರವಸ್ತ್ರವನ್ನ, ಟಿಶ್ಯೂ ಪೇಪರನ್ನ ಜೊತೆಗೆ ಇಟ್ಕೊಂಡೇ ಇರಬೇಕು. ಸೀನುವಾಗ, ಕೆಮ್ಮುವಾಗ ಕರವಸ್ತ್ರವನ್ನ ಅಡ್ಡ ಇಟ್ಕೊಳ್ಳಿ. ಜೊತೆಗೆ ಕೈಗಳನ್ನ ಸಾಬೂನಿನಿಂದ ತೊಳಿತಾ ಇರಿ. ಸ್ಯಾನಿಟೈಸರ್ ಬಳಸುವುದನ್ನ ರೂಢಿ ಮಾಡ್ಕೊಳ್ಳಿ. ಮತ್ತೆ ಈ ಜ್ವರ, ಕೆಮ್ಮು, ಸೀನು ಇದ್ದಾಗ ಸಾರ್ವಜನಿಕರಿಂದ ಅಂತರವನ್ನ ಕಾಪಾಡ್ಕೊಳ್ಳಿ. ಸಾಕಷ್ಟು ನೀರು ಕುಡಿಬೇಕು, ಪೌಷ್ಟಿಕ ಆಹಾರವನ್ನ ಸೇವಿಸಬೇಕು. ಸಾರ್ವಜನಿಕ ಸ್ಥಳಗಳಲ್ಲಿ ಉಗುಳ್ಬಾರ್ದು. ಸ್ವಯಂ ವೈದ್ಯಕೀಯ ಚಿಕಿತ್ಸೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ರೀತಿ ಶೀತ, ಜ್ವರ, ಕೆಮ್ಮು, ತಲೆನೋವು, ಸೀನು ಬರ್ತಾ ಇತ್ತು ಅಂದ್ರೆ ತಕ್ಷಣವೇ ಆಸ್ಪತ್ರೆಗೆ ತೋರಿಸಿ. ನೀವೇ ಸ್ವಂತ ಚಿಕಿತ್ಸೆಯನ್ನ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆರೋಗ್ಯ ಸಮಸ್ಯೆ ಕಂಡು ಬಂದಂಥ ಸಂದರ್ಭದಲ್ಲಿ ವೈದ್ಯರನ್ನೇ ಭೇಟಿ ಮಾಡಿ ನೀವು ಸಲಹೆಗಳನ್ನ ಪಡ್ಕೊಳ್ಳಿ, ಚಿಕಿತ್ಸೆ ಪಡ್ಕೊಳ್ಳಿ ಅಂತ ಆರೋಗ್ಯ ಇಲಾಖೆ ಈಗ ಒಂದಷ್ಟು ಸಲಹೆ ಸೂಚನೆಗಳನ್ನ ಕೊಟ್ಟಿದೆ. ಯಾಕೆಂದ್ರೆ ಚೀನಾದಲ್ಲೆಲ್ಲ ವೈರಸ್ ಇರೋದು, ನಮ್ಮಲ್ಲೇನ್ ಬಂದಿಲ್ಲ ಅಂತ ನಿರ್ಲಕ್ಷ್ಯ ಮಾಡುವಂತಿಲ್ಲ. ಯಾರಾದ್ರೂ ಚೀನಾಗೆ ಹೋಗಿ ಬಂದಿರ್ಬೋದು, ಅಥವಾ ಚೀನಾದಂತಹ ವ್ಯಕ್ತಿಗಳು ಮತ್ತೊಂದು ದೇಶಕ್ಕೆ ಹೋಗಿ ಆ ದೇಶದಿಂದ ಮತ್ಯಾರೋ ನಮ್ಮ ದೇಶಕ್ಕೆ ಬಂದು ಒಂದಷ್ಟು ಆ ವೈರಸ್ ಹೇಗಿದ್ರು ಬೇಕಿದ್ರು ಹರಡೇ ಹರಡುತ್ತೆ. ಹಾಗಾಗಿ ನಮ್ಮ ಜಾಗೃತಿಯಲ್ಲಿ ನಾವು ಇರಬೇಕಾಗುತ್ತೆ.
ನಿಮ್ಗೇನಾದರೂ ಶೀತ, ಜ್ವರ, ಕೆಮ್ಮು ಇತ್ತು ಅಂದರೆ ನೀವು ಬೇರೆಯವರಿಂದ ಅಂತರವನ್ನು ಕಾಪಾಡ್ಕೊಳ್ಳಿ. ಅವ್ರಿಗೆ ಶೇಕ್ ಹ್ಯಾಂಡ್ ಮಾಡೋದಿರಲಿ ಅಥವಾ ಅವ್ರ ಎದುರುಗಡೆನೆ ಕೆಮ್ಮೋದು, ಸೀನೋದು ಆ ರೀತಿ ಮಾಡೋದಕ್ಕೆ ಹೋಗಬೇಡಿ. ಒಬ್ಬರಿಂದ ಇನ್ನೊಬ್ಬರಿಗೆ ಹರಡುತ್ತೆ. ಈ ಶೀತ ಜ್ವರ ಅಂತ ಬಂದಾಗಲೇ ಮಾಮೂಲಿಯಾಗಿ ಹರಡುತ್ತೆ, ಇನ್ನು ವೈರಸ್ ಅಂತ ಬಂದಾಗಲೂ ಹರಡುತ್ತೆ. ಬಟ್ ಈ ವೈರಸ್ ಸದ್ಯಕ್ಕಿಲ್ಲ, ಎಚ್ಚರಿಕೆಯಿಂದ ಇರೋದು ಮಾತ್ರ ಅಗತ್ಯ.